Big boss ಮನೆಯ ನೂತನ ಕ್ಯಾಪ್ಟನ್ ಆಗಿ ಪವರನ್ನು ಪಡೆದುಕೊಂಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹನುಮಂತು. ಹನುಮಂತು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಸಹ ನೋಡಿದ್ದಾರೆ, ಮೆಚ್ಕೊಂಡಿದ್ದಾರೆ, ಹನುಮಂತನ ಆಟವನ್ನು ಲೈಕ್ ಮಾಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ. ಅದೇ ರೀತಿ ಸೂಪರ್ ಆಗಿ ಆಡ್ತಾ ಇರಬಹುದು ಹನುಮಂತ. ಹನುಮಂತನ ಆಟ ಕಂಪ್ಲೀಟ್ ಆಗಿ ಚೆನ್ನಾಗಿದೆ, ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ಸೊ ಇದೇ ರೀತಿ ಹನುಮಂತ ಆಡ್ತಾ ಇದ್ದಾರೆ, ಖಂಡಿತವಾಗಿಯೂ ಕೂಡ ಅವರು ಟಾಪ್ ಸೆಕೆಂಡ್ ಅಂತೂ ಬಂದೇ ಬರ್ತಾರೆ ಅಂತ ಪ್ರತಿಯೊಬ್ಬರ ಅನಿಸಿಕೆ ಮತ್ತೆ ಅಭಿಪ್ರಾಯ. ಯಾಕೆಂದ್ರೆ ಹನುಮಂತನಿಗೆ ತುಂಬಾ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ, ಅದು ಈಗಾಗಲೇ ಎಲ್ಲರೂ ಕೂಡ ನೋಡಿರ್ತೀವಿ. ಹನುಮಂತ ನಾಮಿನೇಟ್ ಆಗಲಿಲ್ಲ, ಡೈರೆಕ್ಟ್ ಆಗಿ ಒಂದು ಟಾಸ್ಕ್ ಅನ್ನ ವಿನ್ ಆಗಿ ಟಿಕೆಟ್ ಅನ್ನ ಕೂಡ ಪಡೆದುಕೊಳ್ತಾರೆ. ಜೊತೆಗೆ ಇನ್ನೊಂದು ಅಡ್ವಾಂಟೇಜ್ ಪವರ್ ಏನಪ್ಪಾ ಅಂದ್ರೆ ಹನುಮಂತನಿಗೆ ಕ್ಯಾಪ್ಟನ್ಸಿ ಪಟ್ಟವು ಕೂಡ ಸಿಗುತ್ತೆ, ಮನೆಯ ಕ್ಯಾಪ್ಟನ್ ಕೂಡ ಆಗಿದ್ದಾರೆ ಸದ್ಯದ ಮಟ್ಟಿಗೆ. ಸೊ ನೋಡ್ಬೇಕು ಏನಾಗುತ್ತೆ, ಇನ್ನ ಒಂದು ವಾರಗಳ ಕಾಲ ಪ್ರಸಾರವಾಗುತ್ತೆ, ಈ ವಾರ ಮತ್ತೆ ಮುಂದಿನ ವಾರ. ಸೊ ಅದಾದ ಬಳಿಕ ಎಲಿಮಿನೇಷನ್ ಏನು ಕೂಡ ಇರಲ್ಲ, ಡೈರೆಕ್ಟ್ ಫಿನಾಲೆ ಅಂತಲೇ ಹೇಳ್ಬೋದು. 5 ಜನರ ಪೈಕಿ ಯಾರು ವಿನ್ನರ್ ಆಗ್ತಾರೆ, ಯಾರು ಸೆಕೆಂಡ್ ಪ್ಲೇಸ್, ಯಾರು ಥರ್ಡ್ ಪ್ಲೇಸ್ ಅಂತ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹನುಮಂತನಿಗೆ ತುಂಬಾ ಜನ ಸಪೋರ್ಟ್ ಮಾಡ್ತಿದ್ದು, ವಿನ್ ಆಗದೆ ಇದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಸೆಕೆಂಡ್ ಆರು ಬರಲಿ ಅಂತ ತುಂಬಾ ಜನ ವಿಶ್ ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ ಹನುಮಂತ ಗೆಲ್ಬೇಕಾ ಅಥವಾ ಸೆಕೆಂಡ್ ಬರ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ಅಪ್ಡೇನ ಶೇರ್ ಮಾಡೋದನ್ನ ಮರಿಬೇಡಿ. ಹನುಮಂತನ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಸಿಕ್ಕಾಪಟ್ಟೆ ಇದೆ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ, ಟ್ವಿಟರ್ನಲ್ಲಿಯೂ ಕೂಡ ಅಷ್ಟೇ, ಎಕ್ಸ್ ಖಾತೆಯಲ್ಲಿಯೂ ಕೂಡ ಹನುಮಂತ ವಿನ್ ಆಗಬೇಕು, Hanumantha all the best, winner is Hanumantha ಅಂತೆಲ್ಲ ಕ್ರಿಯೇಟ್ ಮಾಡಿದ್ದಾರೆ. ನಿಮ್ಗೆ ಅನಿಸುತ್ತೆ ಇದ್ರ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ಕ್ಯಾಪ್ಟನ್ ಸಹ ಆಗಿದ್ದಾರೆ ಹನುಮಂತ. ಹನುಮಂತನಿಗೆ ಒಂದು ಪವರ್ ದುಪ್ಪಟ್ಟಾಗಿದೆ ಅಂತಲೇ ಹೇಳ್ಬೋದು.